ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಅಂದಹಾಗೆ ನೀವೆಲ್ಲರೂ ಕೂಡ ಚೆನ್ನಾಗಿರಬೇಕು, ನಿಮ್ಮ ಪ್ರೀತಿ ಪಾತ್ರರಾದರೂ ಕೂಡ ತುಂಬ ಚೆನ್ನಾಗಿರಬೇಕು ಅನ್ನೋಂಥದ್ದೇ ನನ್ನ ಆಸೆ. ಅದನ್ನೇ ನಾನು ದೇವರಲ್ಲಿ ಬೇಡ್ಕೊಳ್ಳೋದು. ಅಂದ ಹಾಗೆ ಇವತ್ತು ನಾನು ಮಾತಾಡತಕ್ಕಂತಹ ಒಂದು ವಿಚಾರ ವನ್ಯಜೀವಿಗಳಿಗೆ ಸಂಬಂಧಪಟ್ಟಂತೆ, ಹಾಗೆ ಶ್ರೀ ಕ್ಷೇತ್ರ dharmasthala ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ನಿರಂತರ ಎನ್ನುವಂತಹ ಒಂದು ಪತ್ರಿಕೆಯಲ್ಲಿ ಪ್ರಕಟವಾಗಿರುವಂತಹ ಒಂದು ಆರ್ಟಿಕಲ್ಗೆ ಸಂಬಂಧಪಟ್ಟಂತೆ ನಮ್ಮ ವೀರೇಂದ್ರ ಹೆಗ್ಗಡೆಯವರು ವಿನೂತನ ಒಂದು ಕಲ್ಪನೆಯನ್ನು ಇಟ್ಕೊಂಡು ವನ್ಯ ಪ್ರಾಣಿ ಪಕ್ಷಿಗಳಿಗೆ ಹಣ್ಣಿನ ಗಿಡ ಬೆಳೆಸುವ ಯೋಜನೆಯನ್ನು ಇಟ್ಕೊಂಡಿದ್ದಾರೆ. ಅಂದಾಗೆ ಈ ವನ್ಯಜೀವಿಗಳಿಗೆ ಕಾಡಿಂದ ನಾಡಲ್ಲಿ ಏನು ಕೆಲಸ ಅನ್ನುವಂಥ ವಿಚಾರ ನಾನು ನಿಮ್ಮ ಹತ್ರ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಇಲ್ಲೊಂದು ಆನೆ ರೈತರ ಬೆಳೆಗಳಿಗೆ ನುಗ್ಗಿ ಹಾನಿ ಮಾಡಿದ್ದಲ್ಲದೆ ಸುಮಾರು ಜನಗಳ ಜೀವವನ್ನು ತೆಗೆದು ಎಷ್ಟು ಖುಷಿಯಾಗಿ ನೀರಲ್ಲಿ ಈಜಾಡ್ತಾ ಇದೆ. ಅದನ್ನು ನಮ್ಮ ಬುದ್ಧಿವಂತ ಜನ ವಿಡಿಯೋ ಮಾಡ್ಕೊಂಡು ಕೇಕೆ ಹೊಡಿತಾರೆ. ಸ್ನೇಹಿತರೆ, ಈ ವನ್ಯಜೀವಿಗಳು ನಾಡಲ್ಲಿ ಏನಕ್ಕೆ ಬರ್ತವೆ, ಬರ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ ನಾವೇ. ಯಾಕೆ ನಾವೇ ಅಂತ ಹೇಳಿದರೆ ಅವರ ಆವಾಸ ಸ್ಥಾನಗಳನ್ನು ನಾವು ಆಕ್ರಮಿಸ್ಕೊಂಡಿದ್ದೀವಿ. ನಾವು ಅವರ ಜಾಗಕ್ಕೆ ಹೋಗಿ ಕಾಡನ್ನು ಕಡಿದು ಅಲ್ಲಿರುವಂತಹ ವನ್ಯಜೀವಿಗಳಿಗೆ ಹಾನಿ ಮಾಡಿ ನಾವು ಬೆಳೆ ಬೆಳೀತಾ ಇದ್ದೀವಿ. ನೋಡಿ, ಇಲ್ಲೊಂದು ಚಿರತೆ ನಮ್ಮ ಸೂಳೆಕೆರೆ ಅಂತ ನಾವೇನು ಕರಿತೀವಿ, ಶಾಂತಿ ಸಾಗರದ ಬಳಿ ಬಂದು ಅಲ್ಲಿರುವಂಥ ಒಂದು ಮಂಟಪದ ಒಳಗೆ ಒಂದು ಆಸರೆ ಪಡ್ಕೊಂಡಿದೆ. ಅದನ್ನು ನೋಡಿ ಜನ ಪೊಲೀಸಿಗೆ ಕಾಲ್ ಮಾಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರಿಗೆ ಇನ್ಫಾರ್ಮೇಷನ್ ಮಾಡಿ ಅದನ್ನು ಹಿಡಿಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಪಾಪ ನೋಡಿ, ಪೊಲೀಸ್ನವರು ಒಂದಿಬ್ಬರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಂದಿಬ್ಬರು ಮಾತ್ರ ಇದ್ದಾರೆ. ಆದರೆ ಅದನ್ನು ಹಿಡಿಲಿಕ್ಕೆ ಸಾಧ್ಯನಾ? ಇಷ್ಟು ನಾಲ್ಕು ಜನ ಆ ಜನಗಳ ಜಂಗುಳಿಯ ಒಂದು ಧ್ವನಿಯಲ್ಲಿ ಅದು ನೋಡಿ ಹೇಗೆ ಜಂಪ್ ಹೊಡೆದು ಮತ್ತೆ ಅದು ಕಾಡಿಗೆ ಹೋಗುವಂಥ ಪ್ರಯತ್ನ ಮಾಡ್ತಿದೆ. ಪಾಪ ಅದು ದಾರಿ ತಪ್ಪಿ ಬಂದಿದೆ, ಆಹಾರ ಅರಸಿ ಬಂದಿದೆ ಅನ್ನುವಂಥದ್ದನ್ನು ನಾವು ನೆನಪಿಟ್ಕೊಳ್ಬೇಕು. ಈ ಆನೆಗಳು, ಚಿರತೆಗಳು, ಕರಡಿಗಳು ಪಾಪ ಇವು ಕಾಡು ಬಿಟ್ಟು ನಾಡಲಿಕ್ಕೆ ಬರ್ತಾ ಇದ್ದಾವೆ ಅಂತ ಹೇಳಿದರೆ ಅಲ್ಲಿ ಅವರಿಗೆ ಸುರಕ್ಷೆ ಸಿಗ್ತಾ ಇಲ್ಲ ಅನ್ನೋದಕ್ಕಿಂತ ಆಹಾರ ಸಿಗ್ತಾ ಇಲ್ಲ. ಕಾಡನ್ನು ಕಡಿದು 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 ನಾವು ಸ್ವಾರ್ಥಿಗಳಾಗಿರ್ತಕ್ಕಂಥ ಮನುಷ್ಯರು ಅವುಗಳಿಗೆ ನಾವು ಆಸರೆ ಇಲ್ಲದಂತೆ ಮಾಡ್ತಿದ್ದೇವೆ. ಅದಕ್ಕಾಗಿಯೇ ಅವು ನಾಡಿಗೆ ಬರ್ತಿರುವಂಥದ್ದು. ಅಂದಾಗೆ ಇದಕ್ಕೂ ನಮ್ಮ ವೀರೇಂದ್ರ ಹೆಗ್ಗಡೆಯವರು ಬರೆದಿರ್ತಕ್ಕಂತಹ ವನ್ಯ ಪ್ರಾಣಿ ಪಕ್ಷಿಗಳಿಗೆ ಹಣ್ಣಿನ ಗಿಡ ಬೆಳೆಸುವ ಯೋಚನೆ ಅಥವಾ ಯೋಜನೆ, ಈ ವಿಚಾರವನ್ನು ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಇದನ್ನು ಈ ಥರ ಬರುವಂಥ ಹಲವಾರು ಪ್ರಾಣಿಗಳಿಗೆ ಸಂಬಂಧಪಟ್ಟಂತೆ ನಾನು ನ್ಯೂಸಲ್ಲೆಲ್ಲ ನೋಡ್ತೀವಿ. ಎಕ್ಸಾಂಪಲ್ ಈ TV9ನಲ್ಲೂ ಕೂಡ ನಮ್ಮ ಎಲ್ಲಿ ಅಂದರೆ ದಾವಣಗೆರೆ ಜಿಲ್ಲೆಗೆ ಸಂಬಂಧಪಟ್ಟಂತೆ ಚನ್ನಗಿರಿ ತಾಲೂಕಲ್ಲಿ ಕಂಡಂಥ ಒಂದು ವಿಚಾರವನ್ನು ಹಂಚಿಕೊಂಡಿದ್ದಾರೆ. ನೋಡಿ, ಕಾಡುಗಳನ್ನು ಕಡಿದಿರ್ತಕ್ಕಂತಹ ಅದನ್ನು ವೀರೇಂದ್ರ ಹೆಗ್ಗಡೆ ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಹಣ್ಣಿನ ಗಿಡಗಳನ್ನು ಬೆಳೆಸೋಣ, ಕಾಡು ಕಡಿಯೋದನ್ನು ಬಿಡೋಣ. ನಾವು ಎಷ್ಟು ಹಣ್ಣಿನ ಗಿಡಗಳನ್ನು ಬೆಳೆಸ್ತೀವೋ ಅಷ್ಟು ಪ್ರಾಣಿಗಳಿಗೆ ಆಶ್ರಯ ಆಗ್ತದೆ. ಮತ್ತು ಕಾಡನ್ನು ಕಡಿದ್ರೆ ಆ ವನ್ಯಜೀವಿಗಳಿಗೆ ಕೂಡ ಅಲ್ಲಿ ಆಶ್ರಯ ಆಗುವಂಥದ್ದನ್ನು ನಾವು ಕಾಣ್ತೀವಿ ಅನ್ನುವಂಥ ಒಂದು ಆರ್ಟಿಕಲನ್ನು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಹಾಗಾಗಿ ಈ ಆರ್ಟಿಕಲನ್ನು ನಾನು ಓದುವ ಸಂದರ್ಭದಲ್ಲಿ ನನಗೆ ನೆನಪಾಯಿತು, ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ನಾನು ಅನ್ನಿಸ್ತು. ಹಾಗಾಗಿ ಸ್ನೇಹಿತರೆ, ಈ ವಿಚಾರವನ್ನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಶೇರ್, ಸಬ್ಸ್ಕ್ರೈಬ್, ಲೈಕ್ ಮಾಡಿ. ಆದಷ್ಟು ಕಾಡನ್ನು ಬೆಳೆಸೋಣ ಅಂತ ನಾನು ಹೇಳ್ತಾ ಈ ವಿಡಿಯೋನ, ಚಿಕ್ಕದಾದ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.